ಹಾಯ್ ಫ್ರೆಂಡ್ಸ್, ಇವತ್ತು ಇಂಡಿಪೆಂಡೆನ್ಸ್ ಡೇ. ಇವತ್ತೇ ನಮ್ಮ ಅಕ್ಕನ ಬರ್ತಡೇ. ಇವತ್ತೇ ನಮ್ಮ ಅಕ್ಕನ ಬರ್ತಡೇ. ನಾನು ಬೆಳಗ್ಗೆ ಬೆಳಗ್ಗೆ 4 ಗಂಟೆಗೆ ಎದ್ದು ನಮ್ಮ ಅಕ್ಕಂಗೆ ವಿಶ್ ಮಾಡಿದೆ. ಆಮೇಲೆ ನಮ್ಮ ಅಪ್ಪ ಬಂದರು. ಆಮೇಲೆ ಹೋಟ್ಲಿಗೆ ಹೋದ್ವಿ. ಟ್ರೀಟ್ ಕೊಡ್ಸಿದ್ಲು ಅಕ್ಕ. ಆಮೇಲೆ ಐಸ್ ಕ್ರೀಮ್ ಕೊಡ್ಸಿದ್ಲು, ಪಾನಿಪುರಿ ಕೊಡ್ಸಿದ್ಲು. ಅದೆಲ್ಲ ಆದಮೇಲೆ ನಾವು ಅಕ್ಕನ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ. ಓಂ ಸ್ವಸ್ತಿರಸ್ತು, ಕುಶಲಮಸ್ತು, ಚಿರಾಯುರಸ್ತು, ವಿದ್ಯೆ ವಿವೇಕ ಕೃತಿ ಕೌಶಲ್ಯ ಸಿದ್ಧಿರಸ್ತು, ಐಶ್ವರ್ಯಮಸ್ತು, ಬಲಮಸ್ತು, ಸದಾ ಜಯೋಸ್ತು, ವಂಶ ಸದೈವ ಭವತಾಯ್ ಸುದೀಪಿತೋಸ್ತು. ಸುಚಿತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನಮ್ಮ ಅಪ್ಪನ ಫ್ರೆಂಡ್ಸ್ ಇವತ್ತು ನನ್ನ ಬರ್ತಡೇ ಅಂದ್ಕೊಂಡು ನನ್ನ ಗಿಫ್ಟ್ ತಂದಿದ್ದಾರೆ. ಆದರೆ ಅದನ್ನ ಅವಳೇ ಮಡಿಕೊಂಡಿರ್ತಾಳೆ. ಈಗೆಲ್ಲ ಓಪನ್ ಮಾಡಿದ ತಕ್ಷಣ ನಾನೇ ಇಟ್ಕೊತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಏನಕ್ಕೆ ತಂದು ಕೊಟ್ಟಿದ್ದಾರೆ. ಚಾಕ್ಲೇಟ್ ಬಾಕ್ಸ್ ನನಗೆ ಓಪನ್ ಮಾಡ್ತೀನಿ.
ಬಿಡು, ನಾನು ಓಪನ್ ಮಾಡ್ತೀನಿ.